ಏನು ಮಾತಾಡೋದಂತ ಗೊತ್ತಾಗ್ತಿಲ್ಲ. ಬಟ್ ರಿವ್ಯೂಸ್ ಕೇಳಿ ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಲ್ಲಿ ಬಂದಿರೋ ಎಲ್ಲ ಸೆಲೆಬ್ರಿಟೀಸ್ಗೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. And also to the media people. ನಿಮ್ಮ ಸಿನಿಮಾ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಈ ಸಿನಿಮಾದ ಬಗ್ಗೆ ಹೇಳಿ. ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ಬೀಟ್ ಪ್ರಿಂಟ್, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಅದಾದಮೇಲೆ ಬಂದಿರತಕ್ಕಂಥ ನನ್ನ ಸ್ನೇಹಿತರು, ಅಂದರೆ ಸೆಲೆಬ್ರಿಟೀಸು ಎಷ್ಟು ಜನ ಬಂದರು ಎಲ್ರಿಗೂ, ಕೆಲವ್ರನ್ನ ಹೋಗಿ ಕರೆದ್ವಿ, ಸೊ ಇಮ್ ಬರ್ತೀನಿ, ಕೆಲವ್ರು ಇನ್ನೂ ಬರೋಕ್ಕಿದ್ದಾರೆ. ಅಂದರೆ ಸಿನಿಮಾ ನೋಡಿ ಅವ್ರಿಗೆ ಬಿಡುವು ಇಲ್ಲ, ನಮಗೆ ಶೂಟಿಂಗಲ್ಲಿದ್ದೀನಿ ಏನೋ ಒಂದು, ಬಟ್ ಎಲ್ಲರೂ ಹೇಳಿದ್ದು ಒಂದೇ, ನಾವು ರಿವ್ಯೂ ಕೇಳಿದ್ವಿ ಅಥವಾ ಮೊನ್ನೆ ಒಂದು ಪ- ಇದು ಸಿನಿಮಾ ಬ ಇದಾಯ್ತಲ್ವ, ಒಂದು ಶೋ ಆಯಿತು, ಅದನ್ನ ಇಡೀ ಇಂಡಸ್ಟ್ರಿನವರು ಆ ಶೋದು ಏನಿದೆಯೋ ರಿವ್ಯೂ ಅದೆಲ್ಲ ತೊಗೊಂಡು ಇಲ್ಲ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ ಅಂದರು. ಆ್ಯಂಡ್ ಈಗಾಗಲೇ ಎಲ್ಲರೂ ನಮ್ಮೆಲ್ಲರ ಪಾತ್ರ ಪಾತ್ರದ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಸೊ ಫಸ್ಟು ಅವ್ರಿಗೆಲ್ರಿಗೂ thanks ಹೇಳ್ತಾ, ಆ, ಇನ್ನೊಂದು ವಿಷಯ ಅದೇ ಸೇಮ್ ಈಗ ಶ್ರುತಿಯಮ್ಮ ಹೇಳಿದ್ರು ಆಗ್ಲೇ, ನಾನು ಶ್ರುತಿಯಮ್ಮ ಸೊನಾಲ್ ಅವರು ಒಂದು ಗ್ರೂಪ್ ಮಾಡಿಕೊಂಡು ಎಲ್ಲರನ್ನು ಕರಿಬೇಕು ಅಂತ ಹೇಳಿ, ಶ್ರುತಿಯಮ್ಮ ನಿಜ ಹೇಳ್ತೀನಿ, ಇವ್ರು ಕಾಲ್ ಮಾಡ್ದ, ಅವರು ಕಾಲ್ ಮಾಡ್ದ, ಯಾಕಂದರೆ ಒಳ್ಳೆ ಸಿನಿಮಾ ಇದು, ಇದು ಒಳ್ಳೆ ಸಿನಿಮಾ ಕಂಟೆಂಟ್ ರೀಚ್ ಆಗಬೇಕು ಅಂದ್ಕೊಂಡು ಅಷ್ಟು ಅವ್ರು ಕಾಳಜಿ ತಗೊಂಡು ನನ್ನ ಮೇಲಿರೋ ಪ್ರೀತಿ, ಈ ಸಿನಿಮಾ ಮೇಲಿರೋ ಪ್ರೀತಿನ ಎಲ್ರಿಗೂ ಕಾಲ್ ಮಾಡಿಕೊಂಡು ನಾನು ಅವರು ಮೋರ್ ದೆನ್ ಎಷ್ಟು ಅವರ್ಗಟ್ಲೆ ಮಾತಾಡಿದ್ದೀವಿ. ಅಮ್ಮ ನಾನು ಇವ್ರು ಕರೆದೆ, ಅವ್ರು ಕರೆದೆ, ಇವ್ರು ಬರ್ತಿದ್ದಾರೆ, ಅವ್ರು ಬರ್ತಿದ್ದಾರೆ ಅಂತೇಳಿ. ಈ ಒಂದು ಇವತ್ತು ಈ ಶೋ ಹಿಂದೆ ತುಂಬಾ ಕೆಲಸಗಳು ಮಾಡಿದ್ದೀವಿ. And I really thank Anil ಅವರು, ನಮ್ಮ ಪಿ ಆರ್ ತುಂಬಾ, ಆ್ಯಂಡ್ ಆಲ್ ಎಲ್ಲ ನಿಮ್ಮ ಎಲ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಮಾ, thank you so much. ನನಗೆ ತುಂಬಾ ಒಳ್ಳೆ ರಿವ್ಯೂ ಕೊಟ್ಟರು. ಜನ ನೋಡಬೇಕು, ಜನ ಒಪ್ಕೋಬೇಕು. ಈಗ ನಾವು ನಾವು ಎಷ್ಟೇ ಮಾತಾಡಿದ್ರು ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ, ಅಭಿಮಾನಿ ದೇವರುಗಳು ಅವ್ರು ಒಪ್ಕೋಬೇಕು. ಸೊ ಅವ್ರ ಅವ್ರ ಮಡಲಿಗೆ ಹಾಕ್ತಿದ್ದೀವಿ ಮತ್ತೆ ಸಿನಿಮಾನ. ಇನ್ನೊಂದು ಸಲ ನಾನು ಹೇಳ್ತಿದ್ದೀನಿ, ಮೊನ್ನೆನೂ ಹೇಳಿದೆ, ಅವ್ರು ಒಪ್ಕೊಂಡು ಅವ್ರು ಜೈ ಅಂದರೆ ನಾವು ಗೆಲ್ತೀವಿ. ಸೊ ಈ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಂಥ ನಮ್ಮ ನಿರ್ಮಾಪಕರು ಕೇಶವ ಅವ್ರಿಗೂ ಅವ್ರಿಗೂ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲನೇದಾಗಿ ಈ ಲೈನ್ ತೊಗೊಂಬಂದಿದ್ದಂಥ ನವೀನ್ ರೆಡ್ಡಿ ಅವ್ರಿಗೆ ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ರೆಗ್ಯುಲರ್ ಸಿನಿಮಾ ಅಲ್ಲ ಇದು, ಆಮೇಲೆ ರೆಗ್ಯುಲರಾಗಿ ಹ್ಯಾಂಡಲ್ ಮಾಡಿಲ್ಲ ಈ ಸಿನಿಮಾನ. ಅಫ್ಕೋರ್ಸ್ ಟೀಮ್ ವರ್ಕ್ ಎಲ್ಲ ಏನೇ ಮಾಡಿರ್ಬೋದು, ಇವ್ರು ಈ ಲೈನ್ ತೊಗೊಂಬರ್ಲಿಲ್ಲ ಅಂದರೆ, ಈ ಒಂದು ಸಿನಿಮಾ ತೊಗೊಂಬಂದಿರಲಿಲ್ಲ ಅಂದರೆ ಈ ಸಿನಿಮಾನೇ ಆಗ್ತಿರಲಿಲ್ಲ. ನಾವೆಲ್ಲ ಇಷ್ಟು ಇವತ್ತು ಎಲ್ಲರೂ ಇಷ್ಟಪಟ್ಟಿದ್ದೀರ, ಎಲ್ಲ ಹೊಗಳ್ತಿದ್ದೀರ. ಸೊ ಅದು ಅದಕ್ಕೆ ಎಲ್ಲ ಅವರೇ. ಸೊ ಇವು ಈ ಸಿನಿಮಾಯಿಂದ ಏನೇ ನಿಮಗೆ ಕ್ರೆಡಿಟ್, ಏನೇ ಯಾರಿಗೇನೇ ಕ್ರೆಡಿಟ್ ಬಂದರೂ ಫಸ್ಟು ಸಲ್ಲೋದು ನಿಮಗೇನೆ. Thank you Naveen ಅವರು ಈ ಒಂದು ಸಿನಿಮಾ ಕೊಟ್ಟಿದ್ದಕ್ಕೆ. ನಾವು ತುಂಬಾ ಸಿ ಅಫ್ಕೋರ್ಸ್ ಎಲ್ಲರೂ ಕಷ್ಟಪಟ್ಟಿದ್ದೀವಿ, ಇಲ್ಲ ಅಂತಲ್ಲ, ಒಂದು ನೆಕ್ಸ್ಟ್ ಲೆವೆಲ್ ಕಷ್ಟಪಟ್ಟಿದ್ದೀವಿ, ಅದು ನಮಗೆ ಗೊತ್ತು. ಅದು ಬೇರೆ ಥರದ್ದು ಇಮೋಷ್ನಲಿ ಎಲ್ಲನೂ. ಸೊ ಅದು ಅದಕ್ಕೆಲ್ಲ ಪ್ರತಿಫಲ ನಾಳೆ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲ ದೇವ್ರ ಹತ್ರ ಹೋಗಿ ಮೊರೆ ಇಟ್ಟಿದ್ದೀನಿ. ಉರುಳು ಸೇವೆಯಿಂದ ಹಿಡಿದು, ಮಾದಪ್ಪನ ಬೆಟ್ಟದಿಂದ ಹಿಡಿದು, ರಾಯರು ಸನ್ನಿಧಿಯಿಂದ ಹಿಡಿದು ಎಲ್ಲ ಕಡೆನೂ ಹೋಗಿ ಎಲ್ಲ ಬೇಡ್ಕೊಂಬಂದಿದ್ದೀನಿ. ಸೊ ಕೊನೆಯದಾಗಿ ಎಲ್ಲ ಅಭಿಮಾನಿ ದೇವ್ರುಗಳ ಹತ್ರ ಬೇಡ್ಕೊತಿರೋದು, ಇದೊಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ. ಸೊ ದಯವಿಟ್ಟು ಇದನ್ನು ಮಿಸ್ ಮಾಡದೆ ನೋಡಿ, ನಿಮ್ಮ ಸ್ನೇಹಿತರು, ನಿಮ್ಮ ಫ್ಯಾಮಿಲಿ ಎಲ್ರಿಗೂ ಹೇಳಿ ಇಂಥ ಒಳ್ಳೆ ಸಿನಿಮಾ ಬಂದಿದೆ ಅಂತ ಹೇಳಿ. ನಾಳೆ ರಿಲೀಸ್ ಆಗ್ತಿದೆ. ಆ್ಯಂಡ್ ಇನ್ನೊಂದು ಕೈ ಮುಗಿದು ಕೇಳ್ಕೊತಿದ್ದೀನಿ, ಭಾಳ ಒಂದು ಅಂದರೆ ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾ ಆಗಿದೆ. ಸೊ ಎಲ್ಲೇ ಒಂದು ಕಡೆ ಪೈರಸಿನೋ ಅಥವಾ ಈಗ ಮೊನ್ನೆನೂ ಈಗ ಜಸ್ಟ್ ನಾವು ಗ್ರೂಪ್ ಮಾಡ್ಕೊಂಡ್ವಿ, ನೋಡಿದ್ರೆ ಆಲ್ರೆಡಿ ಮಾದೇವಾದ ಫೋಟೋ ಹಾಕಿ ಒಂದಿಷ್ಟು ಲಿಂಕ್ಗಳು ಬಂದಿದೆ, ಸಿನಿಮಾ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತೇಳಿ. ಸೊ ನಮಗೆ ಈ ಥರ ಮಾಡಿದಾಗ ನಮಗೆ ನಿಜ ತುಂಬ ಬೇಜಾರಾಗುತ್ತೆ. ದಯವಿಟ್ಟು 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 ಎಲ್ಲಾದರೂ ಆ ಥರ ಲಿಂಕ್ಗಳು ನೋಡಿದ್ರೆ ತಾವು ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ನೀಡಬೇಕು. ಸೊ ಆ ಥರ ಲಿಂಕ್ಗಳನ್ನ ನೀವೇ ಡಿಲೀಟ್ ಮಾಡಿಬಿಡಿ. ನೀವೇ ಎಲ್ಲಾದರೂ ಕಂಡು ಬಂದು ಅಂದರೆ ನಿಮ್ಮ ಸ್ನೇಹಿತರಿಗೆ ಹೇಳಿ, ನೀವೇ ಬೇಕಾದ್ರೆ ಫೇಸ್ಬುಕ್ಕಲ್ಲಿ ಅಲ್ಲಿ ಕೆಳಗಡೆ ಒಂದು ಕಮೆಂಟ್ ಹಾಕಿ ಡಿಲೀಟ್ ಮಾಡಿಸಿ ಅಂತ ನಾನು ಕೇಳ್ಕೊತೀನಿ. ಇದು ನನ್ನ ಸಿನಿಮಾಗಂತಲ್ಲ, ಎಲ್ಲ ಕನ್ನಡ ಸಿನಿಮಾಗೂ ಆಗ್ತಿದೆ. ಸೊ ಫಸ್ಟು ನಮ್ಮ ಮನೆ ನಾವು ಕಾಪಾಡ್ಕೊಳ್ಳೋಣ. ಸೊ ನಾವು ಎಚ್ಚೆತ್ಕೊಂಡು ಈ ಒಂದು ಕೆಲಸನ ಮಾಡೋಣ. ಹಾಗೆ ತುಂಬ ಎಮೋಷ್ನಲ್ ಆದೆ, ಅಮ್ಮ ಹೇಳಿದ್ರು ಆಗಲೇ, ಅಂದರೆ ಆ್ಯಕ್ಟಿಂಗ್ ಬಗ್ಗೆ ಆಗಲಿ ಎಲ್ಲರೂ ಮೆಚ್ಕೊಂಡ್ರು. ನಾನು ಇನ್ನೊಂದು ಸಲ ಹೇಳ್ತೀನಿ, ಈ ಸಿನಿಮಾ ನೋಡೋಕ್ಕೆ ನಮ್ಮ ತಂದೆ ತಾಯಿ ಇಲ್ಲ. ಸೊ ನಾನು ಅವರು ನಮ್ಮ ತಂದೆಯವರು ನಮ್ಮ ತಾಯಿಯವರು ಇದ್ದಿದ್ದರೆ ತುಂಬಾ ಖುಷಿ ಪಟ್ಟಿರೋರು. ಆದರೆ ನನ್ನ ತಂದೆ ತಾಯಿ ಸ್ಥಾನದಲ್ಲಿ ಎಲ್ಲ ಅಭಿಮಾನಿಗಳು ಬಂದು ನೋಡ್ತೀರಾ ಅಂತ ನಾನು ನಂಬಿದ್ದೀನಿ. ಜೈ ಕರ್ನಾಟಕ, ಧನ್ಯವಾದಗಳು.